ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬುಧವಾರದ ವ್ಲಾಗು, ಬುಧವಾರ ಬೆಳಗ್ಗೆ ನನ್ನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ಬೋದು, ಬಿಸಿಲಿಲ್ಲ ಫ್ರೆಂಡ್ಸ್, ಮೋಡ ಮುಚ್ಕೊಂಡಿದೆ, ಮಳೆ ಬರೋ ಥರ ಇದೆ. ಆದರೂ ನಾನು ಮ್ಯಾಟ್ಗಳೆಲ್ಲ ಒಗೆಯೋಣ ಅಂತ ನೆನೆಸ್ತಾ ಇದ್ದೀನಿ. ನೋಡೋಣ, ಸಂಜೆವರೆಗಾದರೂ ಒಣಗ್ಕೊಂಡ್ಲಿ ಅಂತ. ಹಾಗೆ ಕೆಲವೊಂದು ಮಾತು ನಾನು ನಿಮ್ಮ ಹತ್ರ ಕೆಲವೊಂದು ವಿಷಯನ ಶೇರ್ ಮಾಡ್ಕೊಳ್ಳೋಣ ಅಂತ. ಒಬ್ಬರು ಕಮೆಂಟು ಮಾಡಿದರು ಫ್ರೆಂಡ್ಸ್, ಎರಡು ಸರಿ ಕಮೆಂಟ್ ಮಾಡಿದರು, ಅವ್ರಿಗೋಸ್ಕರನೇ ಅಂತಲೇ ಹೇಳ್ಬೋದು ಈ ವಿಡಿಯೋ. ಎರಡು ಸರಿ ಕಮೆಂಟ್ ಮಾಡಿದರು, ನಾನು ಎರಡು ಸರಿನೂ ಅವ್ರಿಗೆ ಹೇಳೋಕ್ಕಾಗಿಲ್ಲ. ಒಂದರಲ್ಲಿ ಕಮೆಂಟು ಅವ್ರು ರಿಪ್ಲೈ ಮಾಡಿದ್ದೆ, ಆದರೆ ಅಷ್ಟು ಕ್ಲಿಯರಾಗೇನು ರಿಪ್ಲೈ ಮಾಡಿಲ್ಲ. ಅವ್ರು ಹೇಳ್ತಾಯಿದ್ರು ಫುಲ್ಲು ಡೀಟೇಲಾಗಿ ಹೇಳಿ, ಏನು ಎಷ್ಟಾಯಿತು ಏನಾಯಿತು ಅಂತ. ಅದಕ್ಕೆ ನಾನು ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ, ನಾನು ಮುಂಚೆ ನಾನು ನಮ್ಮನೆ ಬೇರೆ ಥರನೇ ಇತ್ತು. ಇವಾಗ ಇವಾಗ ನಾನು ಹೊಸ್ದಾಗಿ ಮನೇನ ಆಲ್ಟ್ರೇಷನ್ ಮಾಡಿಸ್ಕೊಂಡಿರೋದು. ಅದ್ರ ಬಗ್ಗೆ ಹೇಳಿ, ಎಷ್ಟಾಗಿತ್ತು, ನೀವು ನೀವು ಯಾವ ಥರ ಮಾಡಿಸ್ಕೊಂಡ್ರಿ ಅಂತ ಕೇಳ್ತಾಯಿದ್ರು. ನನಗೆ ಮುಂಚೆ ಪ್ಲ್ಯಾನ್ ಇರಲಿಲ್ಲ ಫ್ರೆಂಡ್ಸ್, ನನಗೆ ಮನೇನ ನಾನು ಇದೇ ಥರನೇ ಮಾಡ್ಕೊಬೇಕು ಅಂತ ಪ್ಲ್ಯಾನ್ ಇರಲಿಲ್ಲ. ಯಾಕಂದರೆ ನಮ್ಮ ಯಜಮಾನರು ಒಬ್ಬರು ಸಂಪಾದನೆ ಅಲ್ವಾ, ಸ್ವಲ್ಪ ಆದಾಯನೂ ಕಮ್ಮಿ ಇರುತ್ತೆ. ಅವರು ಹೋಗೋದು ಕೂಲಿ ಕೆಲಸಕ್ಕೆ, ಅಂದರೆ ತೋಟದ ಕೆಲ್ಸಕ್ಕೆ ಹೋಗೋದವರು. ಹಂಗಾಗಿ ಸ್ವಲ್ಪ ಕಮ್ಮಿ ಇರೋದ್ರಿಂದ ನನಗೆ ನಾನು ಏನೋ ತಕ್ಕ ಮಟ್ಟಿಗೆ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಇತ್ತು. ಆಮೇಲೆ ನಾನು ಸ್ಟಾರ್ಟ್ ಮಾಡಬೇಕಾದ್ರೆ ಬರೀ ಮೂವತ್ತು ಸಾವಿರ ಅಷ್ಟೇ ಇತ್ತು ಫ್ರೆಂಡ್ಸ್ ನಮ್ಮ ಹತ್ರ ದುಡ್ಡು. ಅಡುಗೆ ಮನೆ ಬಂದು ಅಷ್ಟು ನೀಟಾಗಿ ನಾನು ರೆಡಿ ಮಾಡಿಸ್ಕೊತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ. ನಾನು ಒಲೆ ಇತ್ತು ಫಸ್ಟು ನಮಗೆ. ನಮ್ಮ ಹಳ್ಳಿಗಳ ಕಡೆ ಎಲ್ಲ ನಿಮಗೆ ಗೊತ್ತಿರೋಂಗೆ ಒಲೆ ಇರುತ್ತೆ, ಡೂಮು ಹಾಕ್ಸಿರ್ತಾರೆ. ನಮ್ಮ ಕಡೆ ಡೂಮ್ ಅಂತಾರೆ ಅಥವಾ ಸಿಂಬಡಿ ಅಂತಾರೆ, ಅದು ಇತ್ತು ಫ್ರೆಂಡ್ಸ್. ಅದನ್ನ ಒಡೆದಾಕ್ಬಿಟ್ಟು ಆ ಸಿಂಬಡಿನೆಲ್ಲ ತೆಗೆದು ನೀಟಾಗಿ ಆ ಗೋಡೆನೆಲ್ಲ ಚೆನ್ನಾಗಿ ಮಾಡಿಬಿಟ್ಟು ವಾಲ್ಪೇಪರು ಆನ್ಲೈನಲ್ಲಿ ಸಿಗುತ್ತಲ್ಲ ಫ್ರೆಂಡ್ಸ್, ಮೀಶೋ ಈ ಅಮೆಝಾನಲ್ಲೆಲ್ಲ ಸಿಗುತ್ತೆ ಆ ವಾಲ್ಪೇಪರೆಲ್ಲ, ನಿಮಗೂ ಗೊತ್ತಿರುತ್ತೆ. ಅದನ್ನ ತೊಗೊಂಬಂದು ಅಂಟಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಇತ್ತು ನನಗೆ ನೀಟಾಗಿ. ಆಮೇಲೆ ಮನೆಗೆ ಕೆಳಗಡೆ ಟೈಲ್ಸ್ ಬಂದು ಫಸ್ಟು ನಮಗೆ ಸಿಮೆಂಟ್ ನೆಲನೇ ಇತ್ತು, ಗಾರೆ ನೆಲ ಅಂತಾರೆ ಅದಕ್ಕೆ, ನಮ್ಮ ಕಡೆ ಹಾಗಂತಾರೆ. ಅದನ್ನೇ ಅದಿತ್ತು. ನಾನು ಅದನ್ನೆಲ್ಲ ತೆಗೆಸ್ಬಿಟ್ಟು ಅದನ್ನ ಇನ್ನೂ ಸ್ವಲ್ಪ ನೀಟಾಗಿ ಚೆನ್ನಾಗಿ ಹಾಕೋಣ, ಈಗ ರೆಡ್ ಕಲರ್ ಬಂದಿರುತ್ತಲ್ಲ ಪೈಂಟು, ಅದು ಒರೆಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನನ್ನ ಮನೆ ರೆಡಿ ಮಾಡ್ಸೋಕ್ಕೆ ಒಬ್ಬರು ಹರೀಶಣ್ಣ ಅಂತ ಇದೇ ಊರವರೇ, ನಮಗೆ ಗೊತ್ತಿರೋರು, ತುಂಬ ಪರಿಚಯ ಇರೋರೇ. ನಮ್ಮ ಮನೆಯಲ್ಲಿ ಏನೇ ಕೆಲಸ ಆಗಿದ್ರೂ ಅದು ಅವರೇ ಮಾಡಿಕೊಟ್ಟಿರೋದು. ಈ ಟಿ ವಿ ಫಿಕ್ಸ್ ಮಾಡಿರೋದಾಗ್ಲಿಂದ ಹಿಡಿದು ಮೇಲೆ ಡ್ರಮ್ ಇದೆಯಲ್ಲ, ನೀರು ಡ್ರಮ್ಮು, ಅದೆಲ್ಲ ಅವರೇ ಮಾಡಿಕೊಟ್ಟಿರೋದು. ನಾವು ಏನೊಂದು ನಮ್ಮ ಮನೇಲಿ ಏನಾದ್ರು ಕೆಲಸ ಆದರೆ ಅವ್ರನ್ನೇ ಕರಿ ಕರೆದು ಮಾಡಿಸ್ತಾಯಿದ್ದು. ಅದಕ್ಕೆ ಸರಿ ಅವ್ರನ್ನೇ ಕರೆಸಿ ಮಾಡಿದ್ರು. ಅವ್ರೇನು ಹೇಳಿದ್ರು, ಅವರು ಆಯಿತು ನಮ್ಮ ಯಜಮಾನ್ರ ಹತ್ರ ಹೇಳ್ತಾಯಿದ್ರು, ಇಲ್ಲ ಅಣ್ಣ ನೀವು ಯಾವ ಯಾವ ಬಜೆಟಲ್ಲಿ ಮಾಡಿಸ್ಬೇಕು ಅಂತ ಹೇಳಿ ಅಂತ ಕೇಳಿದ್ರು. ಆವಾಗ ನಾವು ಹೇಳಿದ್ರಿ ಇದಿಷ್ಟರಲ್ಲೇ ಇರಬೇಕು, ನಮ್ಮ ಹತ್ರ ಇಷ್ಟೇ ಆಗೋದು ಅಂತ. ಸರಿ ಆಯಿತು, ಅದಕ್ಕಿಂತ ಒಂದು ಸ್ವಲ್ಪ ಒಂದು ಹತ್ತು ಸಾವಿರ ಒಂದು ಹದಿನೈದು ಸಾವಿರ ಜಾಸ್ತಿ ಆಗುತ್ತೆ ಅಷ್ಟೇ, ಭಯ ಏನು ಪಡೋವಂಥದ್ದೇನಿಲ್ಲ, ಆದರೆ ಆರಾಮಾಗಿ ಇನ್ನೂ ಚೆನ್ನಾಗೇ ಮಾಡಿಕೊಡ್ತೀನಿ ಅಂತ ಹೇಳಿದರು. ಇನ್ನು ನಾವು ನಿಜ ಹೇಳಬೇಕು ಅಂತಂದರೆ ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ಬರೀ ಮೂವತ್ತು ಸಾವಿರದಲ್ಲಿ ನಾವು ಇಟ್ಕೊಂಡಿದ್ದು. ಆ ಮೂವತ್ತು ಸಾವಿರ ಟೈಲ್ಸ್ಗೆ ಆಗೋಯ್ತು ನಮಗೆ. ಹೇಳಬೇಕು ಅಂತಂದರೆ ಟೈಲ್ಸ್ ಮನೆ ಅಂದರೆ ಫುಲ್ಲು ಮನೆಗೆ ಟೈಲ್ಸ್ಗೆ ಸರಿ ಹೋಯಿತು. ಸರಿ, ಅವನು ಟೈಲ್ಸು ಮತ್ತು ಅದು ಹಾಕೋದಕ್ಕೆ ಹತ್ತು ಸಾವಿರ ಸರಿ ಹೋಯಿತು ಫ್ರೆಂಡ್ಸ್ ನಮಗೆ. ಮತ್ತು ಇದು ಟೈಲ್ಸ್ಗೆ ಮತ್ತು ಹಾಕೋದಕ್ಕೆ ನಲ್ವತ್ತು ಸಾವಿರ ಆಯಿತು. ಮತ್ತು ಇನ್ನು ಅಡುಗೆ ಮನೆಗೆ ಬಂದು ಅದಕ್ಕೆ ಸೇರಿ ಅದು ಒಂದು ಎರಡೂವರೆ ಸಾವಿರ ಎಕ್ಸ್ಟ್ರಾ, ಅಂದರೆ ನಲ್ವತ್ತೆರಡು ಎರಡೂವರೆ ಸಾವಿರ ಆಗಿದೆ. ಮನೆ ಪೇಂಟೆಲ್ಲ ಸೇರಿ ಒಂದು ಇಪ್ಪತ್ತೈದು ಸಾವಿರ ಆಗಿದೆ ಮನೆ ಪೇಂಟು ಎಲ್ಲ ಸೇರಿ. ನನಗೆ ನಿಜ ಹೇಳಬೇಕು ಅಂದರೆ ನನಗೆ ಖುಷಿ ಆಯಿತು, ಆ ಅಣ್ಣ ಅಷ್ಟು ನೀಟಾಗಿ ಈ ಥರ ಪ್ಲ್ಯಾನಲ್ಲಿ ಮಾಡಿಕೊಟ್ಟಿದ್ದು. ಅವರು ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ ನಾನು ಅಂದ್ಕೊಂಡೇ ಇರಲಿಲ್ಲ ಫ್ರೆಂಡ್ಸ್ ಈ ಥರ ಎಲ್ಲ ಇಷ್ಟು ಇದರಲ್ಲಿ ಮಾಡಿಕೊಡ್ತಾರೆ ಅಂತ. ಆದರೆ ದುಡ್ಡು ಅಷ್ಟೇ ತುಂಬಾ ನನಗೆ ಸ್ವಲ್ಪ ಸಾಲ್ಟೇಜ್ ಬಂದಿತ್ತು, ಮತ್ತು ದುಡ್ಡು ಪ್ರಾಬ್ಲಮ್ಮು ಸಹ ಆಯಿತು. ಏನಂದರೆ ಅಷ್ಟರಲ್ಲಿ ನನಗೆ ಯಾರೋ ಒಬ್ಬರು ಹೇಳಿದ್ರು, ಈ ಥರ ಸಂಘದಲ್ಲಿ ಎತ್ಕೊಂಡು ತೀರಿಸ್ಬೋದು ಲೋನು ಅಂತ. ಸಂಘದಲ್ಲಿ ಅಂತಂದ್ಬಿಟ್ಟು ಸರಿ, ಸಂಘ ಸಂಘದಲ್ಲಿ ನಾವು ಒಂದು ನಲ್ವತ್ತೈದು ಸಾವಿರ ತೊಗೊಂಡ್ರಿ. ಆ ನಲ್ವತ್ತೈದು ಸಾವಿರದಲ್ಲಿ ಸ್ವಲ್ಪ ಕಷ್ಟ ಆಯಿತು, ಯಾಕೆಂದರೆ ತಿಂಗಳಿಗೆ ಅದು ಬಡ್ಡಿ ಜಾಸ್ತಿ ಇದೆ, ಮತ್ತು ಎರಡು ವರ್ಷ ಕಟ್ಟಬೇಕು ಅಂತ. ಆದರೂ ಏನು ಮಾಡೋಕ್ಕಾಗಲ್ಲ, ನಮ್ಮ ಪರಿಸ್ಥಿತಿ ಆ ಥರ ಇದೆಯಲ್ಲ ಅಂತಂದ್ಬಿಟ್ಟು ನಾವು ಒಂದು ನಲ್ವತ್ತೈದು ಸಾವಿರ ನಾವು ತೊಗೊಂಡ್ರಿ. ಅದು ಲೋನ್ ತೊಗೊಂಡಿದ್ದಕ್ಕೆ ಸ್ವಲ್ಪ ನಮಗೆ ಈಸಿ ಆಯಿತು, ಎಲ್ಲದಕ್ಕೂ ಅಷ್ಟೇ ಈಸಿ ಆಯಿತು. ಆದರೆ ಇನ್ನೂ ಅದಕ್ಕೆ ಕಟ್ತಾನೇ ಇದ್ದೀರಿ. ಇದು ಟೋಟಲ್ ಬಂದು ನಮಗೆ ಎಲ್ಲ ಲಕ್ಷದ ಮೂವತ್ತು ಸಾವಿರ ಆಯಿತು ಫ್ರೆಂಡ್ಸ್. ಅಂದರೆ ಸಣ್ಣ ಪುಟ್ಟ ಖರ್ಚುಗಳೆಲ್ಲ ಸೇರಿಸಿ ನಾನು ಇಷ್ಟು ನಮಗೆ ಆಗೈತೆ. ನಿಜ ಹೇಳಬೇಕು ಅಂತಂದರೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ಒಂದು ಮನೆ ರೆಡಿ ಮಾಡಿಸೋದು, ಒಂದು ಮನೆ ಕಟ್ಟೋದು ಅಂತಂದರೆ ತುಂಬಾ ಕಷ್ಟ. ಅದರಲ್ಲೂ ಒಬ್ಬರ ಸಂಪಾದನೆ ಅಂತೂ ಇನ್ನು ಇನ್ನೂ ಕಷ್ಟ ಆಗುತ್ತೆ. ನಾವು ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಇಷ್ಟ ಆಗಿತ್ತು ಫ್ರೆಂಡ್ಸ್. ಇನ್ನೂ ಇದೆ ಫ್ರೆಂಡ್ಸ್, ಇನ್ನೂ ಕೆಲವೊಂದು ಆಲ್ಟ್ರೇಷನ್ ಎಲ್ಲ ಮಾಡಿಸೋದಿದೆ, ಅದಕ್ಕಿನ್ನೂ ಸ್ವಲ್ಪ ದುಡ್ಡೆಲ್ಲ ಖರ್ಚಾಗುತ್ತೆ. ಸದ್ಯಕ್ಕೆ ಇಷ್ಟು ಮಾತ್ರ ಮಾಡಿರೋ ಮಾಡಿದ್ದಾರೆ. ಅದನ್ನೆಲ್ಲ ನೋಡಿಕೊಂಡು ನಾನು ಇದನ್ನೆಲ್ಲ ಸ್ವಲ್ಪ ದುಡ್ಡು ಕೈಯಲ್ಲಿ ಇಟ್ಕೊಂಡು ಇನ್ನು ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಬೇಕು, ಅದಕ್ಕೆ ದುಡ್ಡು ಕೈಯಲ್ಲಿ ಇಟ್ಕೊಂಡು ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇದು ನಾನು ಎಷ್ಟಾಯಿತು ಅಂತ ಹೇಳಿದ್ದೀನಿ ಈಗಾಗಲೇ, ಲಕ್ಷದ ಮೂವತ್ತು ಚಿಲ್ಲರೆ ಆಗಿರ್ಬೋದು. ನಾನು ಮೂ ಲಕ್ಷದ ಮೂವತ್ತು ಸಾವಿರ ಹೇಳ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್.
ತುಂಬ ಖುಷಿ ಆಯಿತು. ಅದು ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಮನೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ರೆಡಿ ಮಾಡಿಸ್ಕೊಂಡಿದ್ದೀರಾ ಅಂತ ತುಂಬ ಜನ ಕಮೆಂಟ್ ಮಾಡಿದರು. ನನಗೆ ಅದು ತುಂಬಾ ಖುಷಿ ಆಯಿತು. ನಿಮ್ಮ ಈ ಸಪೋರ್ಟು, ನಿಮ್ಮ ಈ ಮಾತು, ನಿಮ್ಮ ಈ ಕಮೆಂಟಿಗೆ ನನಗೆ ತುಂಬ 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 ಖುಷಿಯಾಗಿ ತುಂಬ ಧನ್ಯವಾದ ಹೇಳ್ತೀನಿ friends. Thank you so much friends. ನನಗೆ ಯಾಕೆಂದರೆ ನಾನು ಇಷ್ಟು ಮಾತ್ರ ರೆಡಿ ಮಾಡಿಸ್ಕೊತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ, ಅದಕ್ಕೆ ನನಗೆ ತುಂಬ ಖುಷಿ ಆಯಿತು. ತುಂಬ ತುಂಬ ಧನ್ಯವಾದ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್. ಇನ್ನೊಂದು ಪಕ್ಕದಲ್ಲಿರೋ ಸಹ ಇವಾಗ ಇನ್ನೊಂದು ಮನೆ ಕಟ್ತಾ ಇದ್ದೀರಿ. ಅದರ ಅದು ಸಾಲನೂ ಇಲ್ಲ, ಮತ್ತು ಒಡವೆಗಳು ಎಲ್ಲ ಏನು ಇದ್ದಿರೇ ನಮ್ಮ ಯಜಮಾನ್ರು ದಿನದ ಕೂಲಿನಲ್ಲೇ ಕಟ್ಟೋಣ, ಒಡವೆಗಳೆಲ್ಲ ಏನು ಇಕ್ಕೋದು ಬೇಡ, ಆ ಒಡವೆ ಇಕ್ಕಿದ್ರೆ ನಮಗೆ ಕಷ್ಟ ಬಡ್ಡಿ ಕಟ್ಟೋದಕ್ಕೆ ಅಂತ ಹೇಳಿ ಹಾಗೆ ಕಟ್ತಾ ಇದ್ದಾರೆ. ನೋಡೋಣ ಫ್ರೆಂಡ್ಸ್, ಅದು ಎಲ್ಲವರೆಗೂ ಹೋಗುತ್ತೋ, ಯಾವ ಥರ ಕಟ್ತೀನೋ ನೋಡೋಣ. ನನ್ನ ಪ್ಲ್ಯಾನ್ ಬೇರೆ ಇದೆ ಅದಕ್ಕೆ ಕಟ್ಟೋದು, ಅದೇ ಪ್ಲ್ಯಾನ್ ಬರುತ್ತಾ ಅಥವಾ ಬೇರೆ ಪ್ಲ್ಯಾನು ಹೋಗುತ್ತಾ ಗೊತ್ತಿಲ್ಲ. ಬಟ್ ನಮ್ಮ ಯಜಮಾನ್ರು ಆಯಿತು ನೋಡೋಣ ಅಂತ ಹೇಳವ್ರೆ. ಆದರೆ ಕಟ್ಟೋರು ನಾವು ಹೇಳೋದೇ ಒಂದಾದರೆ ಅವ್ರು ಮಾಡ್ತಾರಲ್ವ, ಅವ್ರು ಹಂಗೆ ಬರಲ್ಲ ಹಿಂಗೆ ಬರಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ನೋಡೋಣ ಅಂದ್ಬಿಟ್ಟು ಅದೇ ಪ್ಲ್ಯಾನ್ ಪ್ರಕಾರ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟು ಫ್ರೆಂಡ್ಸ್, ನಿಮಗೆ ನನ್ನ ನಾನು ಸ್ವಲ್ಪ ಫಾಸ್ಟಾಗಿ ಹೇಳಿದ್ದೀನಿ, ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ, ಗೊತ್ತಾಗಿರುತ್ತೆ ಅಂತ ಅಂದ್ಕೊತೀನಿ ನಾನು ಹೇಳಿರೋದ್ರಿಂದ. ಎಲ್ಲಾದರೂ ಏನಾದರೂ ನಿಮಗೆ ಈ ಮಾತಲ್ಲಿ ಏನಾದರೂ ಬೇಜಾರಾಗಿದ್ದರೆ ಸಾರಿ ಅಂತ ಕೇಳ್ತೀನಿ. ಇವತ್ತಿನ ಅಡುಗೆ ಬಂದು ಮಶ್ರೂಮ್ ಇತ್ತು. ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಲೇಟಾಗಿ ಅಡುಗೆ ಮಾಡಿದೆ. ಹಾಗೆ ಲೇಟಾಗಿ ಮಶ್ರೂಮ್ ಬೇರೆ ಇತ್ತು ಫ್ರೆಂಡ್ಸ್. ಪಲಾವ್ ಮಾಡೋಣ ಅಂತ ಅಂದ್ಕೊಂಡೆ, ಪಲಾವ್ ಬೇಡ, ಪಲಾವ್ ಮಾಡಿದ್ರೆ ನಮ್ಮ ಮನೇಲಿ ತಿನ್ನಲ್ಲ, ಅವ್ರಿಗೆ ಇಷ್ಟ ಆಗಲ್ಲ ಅಂತಂದ್ಬಿಟ್ಟು ಸರಿ ಮುದ್ದೆ ಮಾಡಿ ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು ಸಿಂಪಲ್ಲಾಗಿ ಮಸಾಲೆ ಸಾಂಬಾರು ಮಾಡಿ ಮುದ್ದೆ ಮಾಡಿದ್ದೀನಿ. ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ ನನ್ನ ಈ ವಿಡಿಯೋ, ಇವತ್ತಿನ ದಿನಚರಿ ಹಾಗೆ ನನ್ನ ಈ ಮಾತು. ನಾನು ತುಂಬ ದಿವಸದಿಂದ ಹೇಳಬೇಕು ಅಂದ್ಕೊಂಡಿದ್ದೆ, ಅವರೂ ಒಂದು ಎರಡು ಸರಿ ಕಮೆಂಟ್ ಮಾಡಿದರು, ನೀವು ಹೇಳೇ ಇಲ್ಲ ಅಕ್ಕ, ಏನು ಎಷ್ಟಾಯಿತು, ಯಾವ ಥರ ರೆಡಿ ಮಾಡಿಸಿದ್ರು ಅಂತ. ಇಷ್ಟೇ ಫ್ರೆಂಡ್ಸ್, ನಾನು ಇದೇ ಥರನೇ ಮಾಡಿಸ್ಕೊಂಡಿದ್ದು. ಸೊ ನಿಮಗೆಲ್ಲ ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ ಸಿಸ್ಟರ್, ನಿಮಗೆ ಅರ್ಥ ಆಗಿರುತ್ತೆ, ನಿಮಗೆ ಗೊತ್ತಾಗಿರುತ್ತೆ ಅಂದ್ಕೊತೀನಿ ನಾನು ಇವಾಗ ನಾನು ಯಾವ ಥರ ರೆಡಿ ಮಾಡಿಸ್ದೆ ಅಂತ. ನೋಡಿ ಫ್ರೆಂಡ್ಸ್, ಮಶ್ರೂಮ್ ಸಾರು ಮತ್ತು ಮುದ್ದೆ, ಬಿಸಿ ಬಿಸಿ ಮುದ್ದೆ ನಂಗೆ ಸೂಪರಾಗಿತ್ತು. ಇನ್ನು ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡಿ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾ ಕೂತ್ಕೊಂಡು ಈ ಅಣಬೆ ಸಾರು ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ಪ್ಯಾಕೆಟು ತಂದಿಟ್ಕೊಂಡಿದ್ದೆ, ಆದರೆ ಮಾಡೋಕ್ಕಾಗಿರಲಿಲ್ಲ.
ನಿನ್ನೆ ನಾನ್ ವೆಜ್ ಇತ್ತು, ನಾನ್ ವೆಜ್ ಮಾಡಿ ತಿಂದಿದ್ದಾಯಿತು. ಅದಕ್ಕೆ ಇನ್ನು ನಾಳೆಗೆ ಇಟ್ಕೊಂಡ್ರೆ ಇದು ಯಾವತ್ತು ಭಾನುವಾರ ತೊಗೊಂಬಂದಿದ್ದು ಫ್ರೆಂಡ್ಸ್, ಇವತ್ತು ಬುಧವಾರ. ಫ್ರಿಜ್ಜ ಫ್ರೀಝರಲ್ಲಿ ಇಟ್ಬಿಟ್ಟಿದ್ದೆ ನಾನು. ಫ್ರಿಜ್ಜಲ್ಲಿ ಇಟ್ಟಿದ್ದರೆ ಹಾಳಾಗ್ಬಿಡ್ತಿತ್ತು. ಚೆನ್ನಾಗಿತ್ತು. ಸರಿ ಬೇ ಇವತ್ತು ನಾನು ಅದನ್ನೇ ಮಾಡಿ ಮುಗಿಸ್ಬಿಡೋಣ ಅಂತಂದ್ಬಿಟ್ಟು ಮಾಡಿ ಮುಗಿಸಿದ್ದೆ. ಊಟ ಎಲ್ಲ ಹಾಗೆ ಕೂತ್ಕೊಂಡು ಟಿ ವಿ ನೋಡ್ತಾ ಇರಬೇಕಾದ್ರೆ ನೂರು ರೂಪಾಯಿ ಸಾಮಾನುಗಳು, ಸ್ಟೀಲ್ ಸಾಮಾನು ಬಂದಿತ್ತು.
ಕೂದಲು ತಗೊಂತಾರಾ?
ಅಲ್ಲಿಗೆ ಹೋಗಿದ್ದೆ ಫ್ರೆಂಡ್ಸ್. ಅಲ್ಲಿ ಚೆನ್ನಾಗಿದ್ವು ಪಾತ್ರೆಗಳು ನೋಡಿ.
खाना देबा
पचास रुपये।
पचास रुपया बाहर का कीमत पचास रुपया।
पचास रुपये पचास रुपये पचास रुपये।
नहीं है पैसा, रख रखा एक सौ है दा बार हमारा
ये ये एक सौ पैसे दे दादा, मुప్పై రూపాయలు దా.
पैसा ना काम काम ना करत हम। हाँ।
ಬ್ಯಾಗ್ ಎಷ್ಟದು?
పదహైదు ఉంది.
ಕನ್ನಡ ಕನ್ನಡ ಕನ್ನಡ
ಕನ್ನಡ.
ఇంకేమో
ಹದಿನೈದು ಹದಿನಾ ಹದಿನ ಹ್ಞೂ ಹದಿನೈದು ಹಾಂ,
ಹದಿನೈದು ಅಷ್ಟು.
ಬರೀ
ನೂರು ನೂರು ರೂಪಾಯಿ ಹಾಕೋ.
నూరు బరాలన్న యాభై రూపాయలు వస్తుంది.
రేపు ఇంకో కిత్తకు వచ్చి ನೋಡಿ.
అదే మేడం, అదే సంగ అదే సంగ ముప్పై రూపాయలు ఇప్పు.
ముప్పై రూపాయలు లేదు లేదు, ఇంకో కిత్తాకి రాపో, ఇంకా జాస్తి
అదే
ಇರೋ ಅಷ್ಟು ಕೊಟ್ಬಿಟ್ಟೆ ದುಡ್ಡು, ನನ್ನ ಹತ್ರ ಇಲ್ಲ, ಅಷ್ಟೇ ಇದ್ದಿದ್ದು, ನಾನು ಮನೆಗೆ ಇಟ್ಕೊಂಡಿದ್ದು.
అవుతుంది. మನೇಲಿ ఇద్దిద్దు.
ఇందా ముప్పై రూపాయలు పో.
లేదు లేదు, మా దగ్గర ఉండేది అంతే పో. అంతే ఉండేది పోండి. ఇంకో కిత్తా రాపోండి, అది ఇది షేర్ చేస్తే వేస్తే తీసుకుంటాం. రాపండి.
ಇನ್ನೊಂದ್ಸರಿ ನೆಕ್ಸ್ಟ್ ವಾರ ಬರ್ತೀರಲ್ಲ, ಅವಾಗ ಇನ್ನೊಂದು ಮೂವತ್ತು ರೂಪಾಯಿ ಕೊಡ್ತೀನಿ, ಅದು ಕೊಟ್ಬಿಟ್ಟು ಹೋಗು.
ಯಾವಾಗ ಬರೋದ್ರಿ?
ಎಷ್ಟ?
ಇನ್ನು ಇನ್ನು ತರ್ಟಿ ರುಪೀಸ್ ಕೊಡ್ತೀನಿ, ಕೊಟ್ಬಿಟ್ಟು ಹೋಗು ಕೂದಲು ತೊಗೊಂಡು.
ಹಾಂ, ఇంకొకటి వేయాల కాస్త వస్తే
ఆకే ఇస్తాం.
బ్యాగ్ ఏమో బ్యాగ్
సరే,
వ్యాపారం కాలని ఇస్తాను.
ఉన్ని ఉన్ని ఇంకా ఇట్లా ఊర్లో పో, వ్యాపారం బాగా అవుతుంది.
ಯೂಟ್ಯೂಬಲ್ಲಿ ಬರ್
ಇಲ್ಲಿ ನಮ್ಮ ಮನೆಯವರು ಈ ನಮ್ಮ ಮನೆ ಹತ್ರ ಇರೋರೆಲ್ಲ ತೊಗೊಳ್ಳೋಣ ಅಂತ ನೋಡ್ತಾಯಿದ್ರು. ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಆದರೆ ನೂರು ರೂಪಾಯಿ ಸಾಮಾನಲ್ಲ ಸಾಮಾನಲ್ವ, ಚೆನ್ನಾಗಿದ್ದಿದ್ರೆ ತೊಗೊತಿದ್ರೋ ಏನೋ. ಅಯ್ಯೋ ಬೇಡ, ಏನು ಅಷ್ಟೊಂದೆಲ್ಲ ಈ ಪಾತ್ರೆಗಳೆಲ್ಲ ಇದೆ ಅಂತಂದ್ಬಿಟ್ಟು ವಾಪಸ್ ಹೋದರು. ಮತ್ತು ಇನ್ನೊಂದು ಮಾತಾಡ್ಕೊತಾಯಿದ್ರು, ಅಯ್ಯೋ ಆ ಪಾತ್ರೆಗಳೆಲ್ಲ ತೊಗೊಳೋದೊಂದು ಕಡೆ, ಇಲ್ಲಿ ಅದನ್ನ ತೊಳೆಯೋದೇ ಕಷ್ಟ, ಯಾರಪ್ಪ ಅದನ್ನ ಉಜ್ಜಿ ತೊಳೆಯೋದು ಕಷ್ಟ ಆಗುತ್ತೆ ಅಂತ ಅಂದ್ಕೊತಿದ್ರು. ನಮ್ಮ ಹಳ್ಳಿಗಳ ಕಡೆ ಎಲ್ಲ ಪಾತ್ರೆಗಳು ಜಾಸ್ತಿ ಇರಬೇಕು ಫ್ರೆಂಡ್ಸ್. ಆದರೆ ಆ ಪಾತ್ರೆಗಳೆಲ್ಲ ತೊಗೊಂಡು ತೊಳಿಬೇಕಾದ್ರೆ ಇರುತ್ತಲ್ಲ ಕಷ್ಟ, ತುಂಬ ಕಷ್ಟ ಆಗ್ತೈತೆ. ಅದಕ್ಕೆ ಅವರೆಲ್ಲ ಹಾಗೆ ಅನ್ಕೊತಾಯಿದ್ರು, ಅಯ್ಯೋ ಯಾವ ಪಾತ್ರೆನೂ ಬೇಡ ಏನೂ ಬೇಡ ಅಂತ ವಾಪಸ್ ಬಂದುಬಿಟ್ರು. ನಾನು ಈ ಮೂರು ಪಾತ್ರೆ ತೊಗೊಂಬಂದೆ. ಇವೆಲ್ಲ ಇದು ಇಷ್ಟು ಸೇರಿ ಒಂದು ಇನ್ನೂರೈವತ್ತು ರೂಪಾಯಿ ಆಯಿತು. ನನ್ನ ತಲೆ ಕೂದಲು ಸಹ ಕೊಟ್ಟಿದ್ನಲ್ವ, ಹಂಗಾಗಿ ಅದಕ್ಕೆ ಅವ್ರು ಇನ್ನೂ ಕೊಡು ಕೊಡು ಅಂತ ಇದ್ದರು. ಇಲ್ಲ ನನಗೆ ಇಷ್ಟೇ ಅಂತ ಕೊಟ್ಟರೆ ಕೊಡಿರಿ, ಬಿಟ್ಟರೆ ಬಿಡಿ ಅಂತ ಅಂದ್ಬಿಟ್ಟು ನೋಡು ಅವರು ಪಾಪ ತಲೆ ಕೂದಲಿತ್ತಲ್ಲ ಫ್ರೆಂಡ್ಸ್, ಹಂಗಾಗಿ ಅವರು ಕೊಟ್ಬಿಟ್ರು. ಅವ್ರಿಗೆ ನೋಡಿ ದುಡ್ಡಿಗಿನ್ನ ತಲೆ ಕೂದಲೇ ಜಾಸ್ತಿ ಅಂತ ಅನಿಸುತ್ತೆ ಬೆಲೆ. ಅದಕ್ಕೆ ಅವರ ತಲೆ ಕೂದಲು ತೊಗೊಂಡು ನಾನು ಈ ಮೂರು ಐಟಮ್ ತೊಗೊಂಡೆ. ಪರವಾಗಿಲ್ಲ ಫ್ರೆಂಡ್ಸ್, ಬಾಣಲಿ ನಂಗೆ ತುಂಬ ಇಷ್ಟ ಆಯಿತು. ನೋಡ್ತಾ ಇರ್ಬೋದು ಬಾಣಲಿ ಎಷ್ಟು ಚೆನ್ನಾಗಿದೆ ಅಂತ. ನಾ ಮಂದನೂ ಇತ್ತು ಅದು, ಈ ಬಳುಕುತ್ತೆ ಅಂತ ಹೇಳ್ತಾರಲ್ಲ ತೆಳ್ಳಗಿದ್ರೆ, ಆ ಥರ ಎಲ್ಲ ಏನೂ ಇರಲಿಲ್ಲ, ಚೆನ್ನಾಗಿತ್ತು ಫ್ರೆಂಡ್ಸ್. ಮೂರು ಐಟಮ್ ನನಗೆ ತುಂಬಾ ಇಷ್ಟ ಆಯಿತು.
ಎಷ್ಟು ಕೊಡ್ಬೋದು?
ಎಷ್ಟು ಕೊಟ್ಟಿದ್ದೀಯ ನಿನ್ಗೆ ಗೊತ್ತು, ನನಗೇನು ಗೊತ್ತು?
ಇದು ಮುನ್ನೂರು ರೂಪಾಯಿ ಬಾಣಲಿ.
ಇದಾ?
ಹಾಂ, ಅದು ಇನ್ನೂರೈವತ್ತು, ಆ ಕಡೆ ಇರೋದು ನೂರೈವತ್ತು.
ಇದು ಹಾಂ, ಜಾಸ್ತಿ.
ಜಾಸ್ತಿ ಆಯಿತಾ? ಇನ್ನೆಷ್ಟು ಕೊಡ್ಬೋದು?
ಹ್ಞೂ, ಇದಕ್ಕೊಂದು ನೂರು ರೂಪಾಯಿ ಕೊಟ್ಟಿದ್ರೆ ಕೊಡ್ಬೋದು.
ಹಾಂ
ಇದಕ್ಕೊಂದು ನೂರು ರೂಪಾಯಿ ಅಷ್ಟೇ.
ಹಾಂ, ಅಷ್ಟೇನಾ?
ಹ್ಞೂ, ಇಲ್ಲ, ಇದು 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 ಚೆಂದಾಗೈತೆ, ಮಂದ ಐತೆ, ಒಂದು ಇನ್ನೂರು ರೂಪಾಯಿ.
ಮಾವು ಎತ್ತು ನೋಡಮ್ಮ, ಅದು ಅದೇ ಅದನ್ನ ಎಷ್ಟು ಮಂದ ಐತೆ ನೋಡು. ಹಾಂ, ಇನ್ನೂರು ರೂಪಾಯಿ. ಆ ಕಡೆ ಇರೋದು ನೋಡು, ಅದು ಎಷ್ಟು ಮಂದ ಐತೆ ಅಂತ.
ಇದ ಇದೇನಿಲ್ಲ, ನೂರು ರೂಪಾಯಿ ಅಷ್ಟೇ.
ಹಾಂ, ಅಷ್ಟೇ.
ಅಷ್ಟೇ ಇವೆಲ್ಲ.
ಹಾಂ, ಟೋಟಲ್ ಎಲ್ಲ ಅವೆಲ್ಲ ಎಷ್ಟಿರ್ಬೋದು?
ಇದೊಂದು ಇನ್ನೂರು, ಇದೊಂದು ಇನ್ನೂರು, ನಾನ್ನೂರು ರೂಪಾಯಿ
ನಾನ್ನೂರು ರೂಪಾಯಿ ಆಯಿತಾ?
ಅಷ್ಟೇ.
ಹೇಳಲಾ ನಾನು ಎಷ್ಟು ಕೊಟ್ಟೆ ಅಂತ?
ಹಾಂ,
ಒಂದು ಸ್ವಲ್ಪ ಕೂದಲಿತ್ತು ಒಂದಷ್ಟು, ಅದನ್ನ ಹಾಕಿದೆ. ಇನ್ನು ಅವೆರಡು ನೂರು ನೂರು ರೂಪಾಯಿ. ಬಾಣ್ ಬಾಣಲಿ ನೂರು ರೂಪಾಯಿ, ಬಾಕ್ಸ್ ನೂರು ರೂಪಾಯಿ, ಅದು ನೂರು ರೂಪಾಯಿ. ನೂರು ರೂಪಾಯಿಗೆ ಅವನು ಐವತ್ತು ರೂಪಾಯಿ ಕೊಟ್ಬಿಟ್ಟೋದ.
ಏಲಕ್ಕಿ ಹೊಡೆದಿದ್ದೀಯ ಮತ್ತೆ.
ಹ್ಞೂ.